ರಾಜಕುಮಾರ್ ಶಂಕರ್ ನಾಗ್ ಸಂಬಂಧ ಹೇಗಿತ್ತು ಗೊತ್ತಾ? ಕರಾಟೆ ಕಿಂಗ್ಗೆ ಆಗಲೇ ಅನ್ಯಾಯ ಮಾಡಿದ್ರಾ? ಕನ್ನಡ ಚಿತ್ರರಂಗ ಕಂಡ ಇಬ್ಬರು ಲೆಜೆಂಡ್ಗಳು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಶಂಕರ್ ನಾಗ್. ಈ ಜೋಡಿಯ ಒಟ್ಟಿಗೆ ಕೆಲಸ ಮಾಡಿದ್ದ ಚಿತ್ರ ಒಂದು ಮುತ್ತಿನ ಕಥೆ ಇಂದಿಗೂ ಸಿನಿ ಪ್ರೇಮಿಗಳ ಫೇವ್ರೆಟ್. ಅಣ್ಣ ಅವರ ನಟನೆ, ಶಂಕರ್ ನಾಗ್ ನಿರ್ದೇಶನ ಎವರ್ ಗ್ರೀನ್ ಸಿನಿಮಾಗಳ ಪಟ್ಟಿಗೆ ಸೇರಿಬಿಟ್ಟಿತ್ತು. ಅಂದು ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಜಾದೂ ಮಾಡದೆ ಹೋದರೂ ಹಲವು ವರ್ಷ ನೆನಪಿನಲ್ಲಿ ಉಳಿಯುವಂತಹ ಸಿನಿಮಾ ಆಯಿತು. ಇಬ್ಬರು ದಿಗ್ಗಜರು ಕೂಡ ಸಿನಿಮಾ ಮಾಡಿದರೂ ಗಾಸಿಪ್ಗಳಿಗೇನೂ ಕಮ್ಮಿ ಇರಲಿಲ್ಲ. ಅಣ್ಣ ಅವರು ಹಾಗೂ ಶಂಕರ್ನ ಮಧ್ಯೆ ಪ್ರೊಫೆಷನಲ್ ಜಲಸಿ ಇತ್ತು ಅನ್ನೋ ಮಾತು ಕೇಳಿ ಬಂದಿತ್ತು. ಅವರಿಬ್ಬರ ಬಗ್ಗೆ ನೂರಾರು ಗಾಸಿಪ್ಗಳು ಓಡಾಡಿದ್ದವು. ಅಂದಿನಿಂದ ಇಂದಿನವರೆಗೂ ಯಾರು ಅದೆಷ್ಟೇ ಸ್ಪಷ್ಟತೆ ಕೊಟ್ಟರೂ ಜನಮಾನಸದಲ್ಲಿ ಇನ್ನೂ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಶಂಕರ್ ನಾಗ್ ನಡುವೆ ಸಂಬಂಧದ ಬಗ್ಗೆ ಹರಿದಾಡಿದ ಸುದ್ದಿಗಳೆಲ್ಲವೂ ಸುಳ್ಳು. ರಾಜ್ಕುಮಾರ್ ಮತ್ತು ಶಂಕರ್ ನಾಗ್ ಇಬ್ಬರೂ ಒಬ್ಬರ ಮೇಲೆ ಇನ್ನೊಬ್ಬರು ಗೌರವ ಇಟ್ಟುಕೊಂಡಿದ್ದರು. ಸುಳ್ಳು ಸುಳ್ಳು ಸುಳ್ಳು. ರಾಜ್ಕುಮಾರ್ ಅವರು ಶಂಕರ್ ನಾಗರನ್ನು ಎಷ್ಟು ಇಷ್ಟಪಡುತ್ತಿದ್ದರು ಎಂದರೆ ಒಂದು ಮುತ್ತಿನ ಕಥೆ ಚಲನಚಿತ್ರವೇ ಅವರಿಬ್ಬರ ಅನ್ಯೋನ್ಯತೆಗೆ ಸಾಕ್ಷಿಯಾಗಿದೆ. ಅವರಿಬ್ಬರ ಬಾಂಧವ್ಯವನ್ನು ಕಂಡು ಹೊಟ್ಟೆ ಕಿಚ್ಚಿನಿಂದ ಹಲವರು ಗಾಸಿಪ್ ಹುಟ್ಟಿಸಿದ್ದಿದೆ. ರಾಜ್ಕುಮಾರ್ ಅವರಿಗೆ ಶಂಕರ್ ನಾಗ್ ಮೇಲೆ ತುಂಬಾನೇ ಗೌರವವಿತ್ತು. ಹಾಗೆ ಶಂಕರ್ ನಾಗ್ ಅವರಿಗೂ ಅಷ್ಟೇ ರಾಜ್ಕುಮಾರ್ ಎಂದರೆ ತುಂಬಾನೇ ಗೌರವವಿತ್ತು ಎಂದಿದ್ದಾರೆ ಅವರನ್ನು ಹತ್ತಿರದಿಂದ ನೋಡಿದವರು. ಕನ್ನಡ ಚಿತ್ರರಂಗದ ಇಬ್ಬರು ಲೆಜೆಂಡ್ಗಳ ಬಗ್ಗೆ ತಲೆ ಇಲ್ಲದವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಆ ಎಲ್ಲ ಗಾಸಿಪ್ಗಳು ಸುಳ್ಳು, ಅವರೆಲ್ಲ ತಲೆ ಇಲ್ಲದವರು ಮಾತನಾಡೋದಷ್ಟೇ. ಯಾಕೆಂದ್ರೆ ಹಲವರು ನೋಡಿರುವ ಹಾಗೆ ಶಂಕರ್ ಮತ್ತು ಅಣ್ಣ ತುಂಬಾನೇ ಕ್ಲೋಸ್. ಅಂದರೆ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಗೌರವವಿತ್ತು. Special bureau, Focus Karnataka.